ಈಗ ಕಳೆದ ಹಲವಾರು ದಿನಗಳಿಂದ ನಮ್ಮ ಗುರ್ಲಾ ಕ್ರಾಸ್ನಲ್ಲಿ ಎಲ್ಲ ರೈತರು, ಇಡೀ ಬೆಳಗಾವಿ ಜಿಲ್ಲೆ ಸುತ್ತಮುತ್ತ ಇರುವಂತಹ ಬಾಗಲಕೋಟೆ, ಬಿಜಾಪುರ ಜಿಲ್ಲೆಯವರು ಬಂದು ಪ್ರೊಟೆಸ್ಟ್ ಮಾಡ್ತಾರೆ. ನಾನು ಈ ಸಲ 2-3 ದಿನದಿಂದ ಇಲ್ಲಿ ಬಂದು ಹೊಂಟಿದ್ದೀನಿ. ಅವರಿಗೆ ಒಂದು ಮಾನಸಿಕವಾಗಿ ಮತ್ತು ಸರ್ಕಾರಕ್ಕೂ ಇದ್ರ ಬದಲು ನಾನು ಪತ್ರ ಬರೆದಿದ್ದೀನಿ. ಶಿವಾನಂದ ಪಾಟೀಲ್ ಅವ್ರಿಗೆ ಮೊದಲೇ ದಿನಾನೇ ಪತ್ರದ ಮೂಲಕ ಅವ್ರಿಗೆ ತಿಳಿಸಿ ಹೇಳಿದ್ದೀನಿ, ರೈತರು ಇವತ್ತು ಈ ರೀತಿ ಒಂದು ದೃಢ ನಿಶ್ಚಯ ಮಾಡಿ ಕುಂತಿದ್ದಾರೆ ಮತ್ತು ನೀವು ಬಂದು ಒಂದು ಸಂಧಾನ ಮಾಡಬೇಕು. ಮತ್ತು ಅವ್ರದ್ದೇನು ಬೇಡಿಕೆ ಅದ, ಇದೇನು ಬೇಡಿಕೆ ಏನದ ಆಲ್ರೆಡಿ ಮಹಾರಾಷ್ಟ್ರದಾಗ ಮಾಡಿದ್ದದ, ಏನು ಹೊಸದ ಅದಕ್ಕಿಂತ ಏನು ಕೊಡ್ಲಾರದಂಥದ್ದು ಅಥವಾ ಮಾಡ್ಲಾರದಂಥದ್ದೊಂದು ಬೇಡಿಕೆ ಅಲ್ಲ. ಇನ್ನು ಬೇಡಿಕೆ ಇದನ್ನ ಈಡೇರಿಸಬೇಕು, ರೈತರ ಜೊತೆ ಸಂಧಾನ ಮಾಡ್ಬೇಕಂತ ಪತ್ರ ವ್ಯವಹಾರ ಮಾಡಿದ್ದೀನಿ. ಅದೇ ರೀತಿಯಾಗಿ ಇವತ್ತು ನಮ್ಮ ಸರ್ಕಾರದಿಂದ ಯಾರಾದರೂ ಒಬ್ಬರ ಮಂತ್ರಿ ಅವ್ರು ಬಂದು ಇವತ್ತು ಸಂಧಾನ ಅಥವಾ ಏನು ಒಂದು 3500 ಏನು ಇವರು ಪ್ರತಿ ಟನ್ಗೆ ರೇಟ್ ಬೆಳೆಸಿದಾರಲ್ಲ, ಅದ್ರ ಒಂದು ಸಂಧಾನ ಮಾಡಿ ಇಬ್ಬರು ರೈತರು ಮತ್ತು ಕಾರ್ಖಾನೆ ಮಾಲೀಕರು ಇಬ್ಬರು ಒಪ್ಪುವಂಥ ಒಂದು ಬೆಲೆಯನ್ನು ಇವತ್ತು ಘೋಷಣೆ ಮಾಡ್ತಾರೆ ಅಂತ ಹೇಳಿ ನನ್ನ ಒಂದು ವಿಶ್ವಾಸ ಇದೆ.
ಸರ್, ತಮ್ಮದೇ ಸರ್ಕಾರ ಇದೆ, ತಮ್ಮದೇ ಸರ್ಕಾರದ ಜಿಲ್ಲಾ ಉಸ್ತುವಾರಿ ಸಚಿವರದಾರು. ಅವರು ಇತ್ತ ಕಡೆ ರೈತರ ಪ್ರತಿಭಟನೆಗೆ ಯಾವುದೇ ರೀತಿಯಿಂದ ಸ್ಪಂದಿಸ್ತಾ ಇಲ್ಲ, ಅದಕ್ಕೇನು ಹೇಳ್ತೀರಿ?
ಅಲ್ಲ, ಈಗಾಗಲೇ ಏನಾಗಿದೆ ಅಂದ್ರೆ ಸರ್ಕಾರ ಅವರು ಒಬ್ಬರ ಕಾರ್ಖಾನೆ ಮಾಲೀಕರು ಇರುವುದರಿಂದ ಈ ರೀತಿ ಆಗಿದೆ. ಆದ್ರೂ ಯಾರು ಇದನ್ನ ಸಂಧಾನ ಮಾಡುವಂಥದ್ದು ಅವ್ರು ಯಾರಾದ್ರೂ ಬರಬೇಕು. ಪ್ರತಿ ವರ್ಷ ಏನಾಗ್ತದೆ, ಈಗ ಚುನ್ನಪ್ಪ ಪೂಜಾರಿ ಅವರು, ನಮ್ಮ ಶಶಿಕಾಂತ್ ಗುರೂಜಿ ಅವರು ಪ್ರತಿ ವರ್ಷ ಮಾಡ್ತಾರೆ. ಯಾಕಂದ್ರೆ ಈ ಸಲ ರೈತರು ಒಂದು ದೃಢ ನಿಶ್ಚಯ ಮಾಡಿ ನಿಂತರು. ಪ್ರತಿ ವರ್ಷ ಏನಾಗ್ತದೆ, ಒಂದು ವಾರ ಏನೋ ಮಾಡ್ತಾರೆ, ರೈತರಿಗೆ ಏನಾಗ್ತದೆ, ಕಬ್ಬು ಹೋಗ್ಲೇಬೇಕು. ಯಾಕಂದ್ರೆ ಎಲ್ಲರಿಗೂ ತಿಂಗಳು ಬರುವಂಥದ್ದು ಇದು. ಹಿಂಗಿದ್ದಾಗ ಅವ್ರದ್ದು ಫೈನಾನ್ಸಲ್ಲಿ ಸಾಲ ಮಾಡಿರ್ತಾರೆ, ಸಾಲ ಮಾಡಿ ಕಬ್ಬು ಹಚ್ಚಿರ್ತಾರೆ, ಮತ್ತೆ ಎಲ್ಲೋ ಹಾಸ್ಪಿಟಲ್ ಬಿಲ್ಲು, ಮನಿದ ರೇಷನ್ ಬಿಲ್ಲು ಎಲ್ಲ ಕೊಡೋದಿರ್ತದೆ. ಅವ್ರು ಪ್ರೊಟೆಸ್ಟ್ ಮಾಡುವಂಥ ಶಕ್ತಿ ಇರುವುದಿಲ್ಲ. ಆದ್ರೆ ಈ ಸಲ ರೈತರ ಸಂಘ ಒಂದು ದೃಢ ನಿಶ್ಚಯ ಮಾಡಿ ನಿಂತಿದ್ದಾರೆ. ಅದಕ್ಕೆ ಇವತ್ತು ಸರ್ಕಾರ ಸ್ಪಂದನೆ ಮಾಡಲೇಬೇಕು. ಪ್ರತಿ ವರ್ಷ ತನಕ ಇಲ್ಲಪ್ಪ ಇವರೇನ ಬಿಟ್ಟು ಹೋಗ್ತಾರೆ ಒಂದು 5 ದಿನ ಅಂತ ಹೇಳಿ ಒಂದು ಮನಸ್ಸು ಅದ ನನಗೂ ಅನ್ಸುತ್ತೆ. ಆದರೂ ನಾನು ಇವತ್ತು ಸರ್ಕಾರ ವತಿಯಿಂದೆಲ್ಲ ರೈತರ ಪರವಾಗಿ ಮಾತಾಡೋದು ಹೇಳಿ ಬಯಸ್ತೀನಿ. ಯಾಕಂದ್ರೆ ಸರ್ಕಾರ ಬದಲಾಗ್ತಾವ, ಆದ್ರೆ ರೈತರ ಜನಜೀವನ ಎಲ್ಲಾನು ಇಲ್ಲಿ ಉದ್ಯೋಗ ಎಲ್ಲ ರೈತರ ಮೇಲೆ ಅದ. ಇವತ್ತು ನಾನು ಡಾಕ್ಟರ್ ಆಗಿ ಏನಾದರೂ ಇದೆಲ್ಲ ಹಾಸ್ಪಿಟಲ್ ಎಲ್ಲ ಕಟ್ಟಿದ್ರೆ ರೈತರು, ಇವತ್ತು ರೈತರು ಕಬ್ಬು ಕೊಡ್ಲಿಕ್ಕೆ ನಮ್ಮ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗೋದಿಲ್ಲ, ಇಂಥ ಪರಿಸ್ಥಿತಿ ಅದ. ದಯವಿಟ್ಟು ಇವತ್ತು ಉಸ್ತುವಾರಿ ಮುಖ್ಯಮಂತ್ರಿಗಳು ಬರೋದು ಕಷ್ಟ ಅದ. ಯಾಕಂದ್ರೆ ಅವರು ಒಬ್ಬರು ಮಾಲೀಕರಾಗಿರೋದ್ರಿಂದ ಯಾವ ರೀತಿ ಕನ್ವಿನ್ಸ್ ಮಾಡೋ ಅನ್ನೋದು. ಆದ್ರೆ ಬೇರೆ ಒಬ್ಬರ ಯಾರಾದರೂ ಮಿನಿಸ್ಟರ್ ಆಗಲಿ, MLAಗಳಾಗಲಿ ಬಂದು ಸಪೋರ್ಟ್ ಮಾಡಬೇಕು ಮತ್ತು ಮಿನಿಸ್ಟ್ರು ಬರಬೇಕು. ಮತ್ತು ಇದು ಕರ್ನಾಟಕ ಸರ್ಕಾರದ ಅಷ್ಟೇ ಅಲ್ಲ, ಇನ್ನೊಂದು ಹೇಳ ಬಯಸ್ತೀನಿ, ಇದು ಸೆಂಟ್ರಲ್ ಗೌರ್ಮೆಂಟ್ದು ಅದ. ಇವತ್ತು ಅವ್ರು ನಮ್ಮ ಸರ್ಕಾರ ಐತೆ ಅಂತ ಹೇಳಿ ಅವ್ರು ಬಂದು ಏನು ಮಾತಾಡೋದು ಸರಿಯಲ್ಲ. ನನಗನ್ಸುತ್ತೆ ಎರಡೂ ಕೂಡಿ ಒಂದು ಸಂಧಾನದ ಒಪ್ಪಂದ ರೈತರಿಗೆ ಒಳ್ಳೇದಾಗಬೇಕು. ಯಾಕಂದ್ರೆ ಹಿಂದೆ ಮುಂದೆ ಸರಿಯಾಕಾಗುತ್ತೆ. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಹೆಚ್ಚು ಟ್ಯಾಕ್ಸ್ ಹೋಗ್ತದೆ. ಟ್ಯಾಕ್ಸ್ ಹೋಗಿ ಏನಾದರೂ ಈಗ ಸಕ್ಕರೆ ಎಕ್ಸ್ಪೋರ್ಟ್ ಮಾಡೋಕೆ ಆಲ್ರೆಡಿ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟದ. ಇವತ್ತು 37 ರೂಪಾಯಿ ಪರ್ ಕೆಜಿ ಅದ. ಸೆಂಟ್ರಲ್ ಏನಾದರೂ ಸಬ್ಸಿಡಿ ಹೆಚ್ಚು ಮಾಡ್ಬೋದು, ಅಥವಾ ನಮ್ಮ ಸ್ಟೇಟ್ ಗೌರ್ಮೆಂಟ್ ರೈತರಿಗೆ ಪ್ರತಿ ಟನ್ನಿಗೆ ಇಷ್ಟಿಷ್ಟು ಇಂತಿಷ್ಟು ಅಂತ ಹೇಳಿ ಏನಾರ ಬಿಲ್ ಕೊಡ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯ ಲಾಸ್ಟ್ ಟೈಮ್ ಮಾಡಿದ್ರು ಇದನ್ನ. ಪ್ರತಿ ಟನ್ನಿಗೆ ಒಂದು 100 ರೂಪಾಯಿ 50 ರೂಪಾಯಿ ಘೋಷಣೆ ಮಾಡಿದ್ರು. ಈ ರೀತಿ ಒಂದು ಘೋಷಣೆ ಮಾಡಿ ಮತ್ತೆ ಹೆಚ್ಚು ಕಡಿಮೆ ಒಂದು 3400 ತನಕ ತಂದ್ರೂ ರೈತರು ಇವತ್ತು ಖುಷಿ ಆಗ್ತಾರೆ ಮತ್ತು ಇದು ಎಲ್ಲರಿಗೂ ಒಳ್ಳೇದಾಗ್ತದೆ ಅಂತ ಹೇಳಿ ಬಯಸ್ತೀನಿ.